ಅಪ್ಪ ಇವ್ರು ಇಲ್ಲಿದ್ದಾರೆ, ಅಲ್ಲಿ ಯಾರಿದ್ದಾರೆ ತಿಳ್ಕೊಬೇಡಿ. ನನ್ನ ಸಹಧರ್ಮಿಣಿ ಗಂಗಮ್ಮ ಅಂತ. She is in C R P F ನಾವು. She had come on holiday. ನಮ್ಮ ಒಂದು ವರ್ಷ ಆಗಿತ್ತು ನೋಡಿ, ಬಂದಿದ್ರು. ಬಂದು ಒಂದು ಹತ್ತು ದಿನ ಜೊತೆ ಇದ್ವಿ ಅಷ್ಟೇ. ಕರೆ ಬಂತು, ಹೋದ್ರು. ಮೂರ್ ದಿನ ಆಯ್ತು, ನಮ್ಮ ಮನೆಗೆ ಬಂದಿಲ್ಲ. ಅವ್ರು ಅಲ್ಲೇ ಇದ್ದಾರೆ, ಈಗ ಡ್ಯೂಟಿ ಮಾಡ್ತಾ ಇದ್ದಾರೆ. ಸೊ ಮತ್ತೆ ಯಾರೋ ಹೇಳ್ತಿದ್ರು, ಏನು ಇಲ್ದಿರೋರು ಹೋಗ್ತಾರೆ ಆರ್ಮಿಗೆ, ಬಿ ಬಿ ಎಸ್ ಎಫ್ಗೆ ಅಂತ. ಸಾವಿರದ ಒಂಬೈನೂರ ಐವತ್ತಲ್ಲಿ ನನ್ನ ತಾತ ಬೆಂಗಳೂರು ಒಂದು ಎಕರೆ ಜಾಗ ಇತ್ತು, ನಾನು ನನ್ನ ತಮ್ಮ ಇಬ್ರು. ಸೊ ಏನು ಇಲ್ಲದೆ ಹೋಗೋದಿಲ್ಲ, ದೇಶ ಪ್ರೇಮ ಇದ್ರೆ ಮಾತ್ರ ಹೋಗೋಕ್ಕಾಗೋದು. ನೀವು ಯಾರು ಭಯ ಬೀಳ್ಬೇಡಿ, ಯಾರಿಗೂ ಯಾವುದೇ ತೊಂದರೆ ಆಗ್ದಂಗೆ ನೋಡ್ಕೊಳ್ಳೋಕೆ ನಮ್ಮ ಬ- ಅಲ್ಲಿ ಬಂಧುಗಳಿದ್ದಾರೆ, ಅಣ್ಣ ತಮ್ಮಂದಿರಿದ್ದಾರೆ. ಪಂಜಾಬ್ ಮುನ್ನೂರು ಮೀಟರ್ ಇದೆ, ಲಾಹೋರಿಂದ ಬಾರ್ಡರ್ ಮುನ್ನೂರು ಮೀಟರ್ ಇದೆ. ಅಲ್ಲೇ ಯಾರಿಗೂ ಏನೂ ಆಗಕ್ಕೆ ಬಿಡಲ್ಲ ನಾವು. ಬೆಂಗಳೂರವರು, you are very safe, no need to worry at all. ನಮ್ಮ ತರ ಬೇಜಾನ್ ಜನ ಇದ್ದಾರೆ ಅಲ್ಲಿ. ಎಲ್ಲರೂ ಬಹಳ ಆ, ದೃಢ ನಿರ್ಧಾರದಿಂದ ಕಾಯ್ಕೊಂಡಿದ್ದಾರೆ. ಯಾರು ಏನು ಚಿಂತೆ ಮಾಡಬೇಕಾಗಿಲ್ಲ. ಜೈ ಹಿಂದ್, ಜೈ karnakata ಮಾತೆ.
ಒಳ್ಳೆ ಯಶಸ್ಸನ್ನ ಕಾಣಲಿ ಅಂತ ನಾನು ಆಶಿಸ್ತೀನಿ. ಕುಲದಲ್ಲಿ ಕೀಳ್ಯಾವುದು ಇದೇನಪ್ಪ ಅಂತಂದ್ರೆ, ನಮ್ಮ ಮಿಲಿಟ್ರಿನಲ್ಲಿ, ಆರ್ಮಿನಲ್ಲಿ, ಯಾವುದೇ ಡಿಫೆನ್ಸಲ್ಲಿ ಯಾವ ಕುಲ, ಯಾವ ಜಾತಿ, ಇವ್ರು ಯಾವ ಇದು ಏನು ನೋಡಲ್ಲ ಸರ್. ಎಲ್ಲ ಒಂದೇ ಜನ ಅಂತ ನೋಡ್ತೀವಿ. ಅವರು ಆರ್ಮಿ ಅಷ್ಟೇ, ಸೈನಿಕ. ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತೀವಿ, ಒಂದೇ ಇದ್ರಲ್ಲಿ ಮಲಗಿರ್ತೀವಿ, ಒಂದೇ ಜಾಗದಲ್ಲಿ ಇರ್ತೀವಿ. ಹಾಗಾಗಿ ಇಲ್ಲಿ ನಮ್ಮ ಆರ್ಮಿಯಿಂದ ಹೊರಗಡೆ ಮಾತ್ರ ಈ ಕುಲ ಜಾತಿ ಎಲ್ಲ ಇರೋದು. ನಮ್ಮ ಇದ್ರಲ್ಲಿ ಮಿಲಿಟ್ರಿಲಿ ಯಾವುದೇ ಕುಲನೂ ಇಲ್ಲ, ಯಾವುದೇ ಜಾತಿನೂ ಇಲ್ಲ, ಎಲ್ಲರೂ ಒಂದೇ ಸರ್. Thank you.
ಸ್ವಂತ ಅಣ್ಣ, ನನ್ನ ತಮ್ಮ. ನೈಂಟಿ ಏಯ್ಟ್ ಅಲ್ಲಿ ಅವನು ಬಿ ಎಸ್ ಎಫ್ಗೆ ಜಾಯ್ನ್ ಆಗ್ತಾನೆ. ಸೊ ಆಫ್ಟರ್ ಒನ್ ಇಯರ್ ನಾನು ದೇಶ ಸೇವೆ ಮಾಡಲೇಬೇಕು ಅಂತ ಅವನ ನೋಡಿ ಪ್ರೇರಣೆ ಆಗಿ ಮತ್ತೆ ನಾನು ಇಂಡಿಯನ್ ಆರ್ಮಿಗೆ ನೈನ್ಟೀನ್ ನೈನ್ಟಿ ನೈನಲ್ಲಿ ಜಾಯ್ನ್ ಆದೆ. ಸೊ ನಾವಿಬ್ರು ಜೆ ಅಂಡ್ ಕೆಲಿ ಆಫ್ಟರ್ ಫೋರ್ಟೀನ್ ಇಯರ್ಸ್ ಸರ್ವಿಸ್ ಆದ್ಮೇಲೆ ಅವ್ನು, ನಾನು, ಇವನು ಇಬ್ರು ಒಂದೇ ಸತಿ ಬಾರಾಮುಲ್ಲಾ ಸೆಕ್ಟರ್ ಅಲ್ಲಿ ಕೆಲಸ ಮಾಡಿದ್ದೀವಿ ಟೂ ಮಂತ್ಸ್. ಮತ್ತೆ ಅಲ್ಲಿ ಜಯರಾಮ್ ಸರ್ ಅಂತ ಇದ್ದಾರೆ. So he's also my unit mate. ಅವ್ರು ನನ್ನ ಯೂನಿಟ್ ಅಲ್ಲಿ ಇದ್ರು. ಸೊ ಈ ಪಿಕ್ಚರ್ ನಾನು ಯಾವತ್ತೂ ಯಾಕೆ ಮರೆಯಲ್ಲ ಅಂದ್ರೆ, ಆಫ್ಟರ್ ಸೆವೆನ್ ಇಯರ್ಸ್ ನಾವಿಬ್ರು ಇಲ್ಲಿ ಭೇಟಿ ಆಗಿದ್ದೀವಿ. ಅವ್ರ ಸರ್ವಿಸ್ ಅವ್ರು ಕರ್ಸಿದ್ದಾರೆ, ನಾನು ಬಂದಿದ್ದೀನಿ. So I am very happy for that. ಮತ್ತೆ ಪಿಕ್ಚರ್ ತುಂಬಾ ಸಂತೋಷ ಆಯಿತು. ಚೆನ್ನಾಗಿತ್ತು ಟ್ರೈಲರ್. ಸೊ ಶ್ರೀನಿವಾಸ್ ಬೈ ನನ್ ಭಾರಿ ಆಪ್ತರು. ಸೊ ಕುಣಿಗಲ್ ರಿಲೀಸ್ ಮಾಡಿದ್ರೆ ನಾನು ನಿಮ್ಗೆ ಕಾಂಟ್ರಿಬ್ಯೂಟ್ ಮಾಡಿ, so we will success this picture for one day.